ಇವತ್ತು ಅಧಿಕಾರದ ಕೇಂದ್ರ ಬಿಂದು ಮುಖ್ಯಮಂತ್ರಿಗಳು ಬಿಟ್ಟರೆ ಅವ್ರ ಮಗನೇ. ಅಂಥವ್ರು ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ ಅಂದರೆ ಭ್ರಷ್ಟಾಚಾರ ಎಲ್ಲಿವರೆಗೆ ಮುಟ್ಟಿದೆ ಅಂತ ಯೋಚನೆ ಮಾಡಿ. ಇವತ್ತು ನಾವು ಭ್ರಷ್ಟಾಚಾರನ ತಡಿಬೇಕಂತ ಅಧಿಕಾರ ನಮ್ಮ ಕೈಲಿದೆ, ನಾವೇ ಮಾಡ್ಲಿಕ್ಕಾಗಲ್ಲ ಅಂದರೆ ಸಾಮಾನ್ಯನ ಪರಿಸ್ಥಿತಿ ಏನಾಗಿರ್ಬೋದು? ಇವತ್ತು ರೈತನ ಹತ್ರ ನಾವು ಒಂದು ಸಾಗುವಳಿ ಚೀಟಿ ಬಿಟ್ಬಿಟ್ಟು ಒಂದು RTCನ ಅಥವಾ ಏನು ಭೌತಿಕ ಖಾತೆ ಮಾಡ್ಬೇಕಾದ್ರೆ ರೈತನ ಹತ್ರ ಮಾಡ್ಲಿಕ್ಕೆ ಆಗ್ತಿಲ್ಲ. ಕಾರಣ ಭ್ರಷ್ಟಾಚಾರ ಮಿತಿ ಮೀರ್ಬಿಟ್ಟಿದೆ ಕರ್ನಾಟಕದಲ್ಲಿ. ನೀ ಅಧಿಕಾರದಲ್ಲಿ ಇರೋರೇ ನನ್ನ ಅಭಿಪ್ರಾಯ ಭ್ರಷ್ಟಾಚಾರನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಕರ್ನಾಟಕದ ಪರಿಸ್ಥಿತಿ ಭ್ರಷ್ಟಾಚಾರ ಮುಕ್ತ ಅನ್ನುವಂಥದ್ದು ಮಾಡದೇ ಇರೋ ಪರಿಸ್ಥಿತಿಯಾಗಿದೆ. ದೇಶದ ಇಬ್ಬರು ಮಹಾ ಶ್ರೀಮಂತರ ಏನು MLAಗಳಲ್ಲಿ ಕರ್ನಾಟಕದವರು ಎರಡನೇ ಸ್ಥಾನದಲ್ಲಿದ್ದಾರೆ. ನೀವು ಚುನಾವಣಾ ರಾಜಕೀಯಕ್ಕೆ ಬರುವಾಗ ಯಾವ ಸ್ಥಾನದಲ್ಲಿ ಇದ್ರಿ ಅಂತ ಯೋಚನೆ ಮಾಡಿದ್ರೆ ಎಲ್ಲದೂ ಗೊತ್ತಾಗ್ಬಿಡುತ್ತೆ. ಕರ್ನಾಟಕದಲ್ಲಿ 1 ರೂಪಾಯಿ ಕೆಲಸನ 1,000 ರೂಪಾಯಿ ಕೊಟ್ಟರು ಕೆಲಸ ಆಗಲ್ಲ. ವಿಧಾನಸಭೆಯಲ್ಲಿ ನಡೆದ ಘಟನೆನ ನಾನು ಮೆಲ್ಕಾಕ್ತಾ ಇದ್ದೇನೆ. ಯಾಕೆಂದರೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಮಾತು ಎತ್ತಾರೆ. ಆದರೆ ಭಾಳ ವ್ಯಾಲ್ಯೂಡ್ ಪಾಯಿಂಟ್, ನಾನೇನು ಯಾರನ್ನೂ ಟೀಕೆ ಮಾಡ್ತಿಲ್ಲ. ಕಾರಣ, ನನಗೆ ಸಿದ್ದರಾಮಯ್ಯನವ್ರ ಫ್ಯಾಮಿಲಿ ಸುಮಾರು 40 ವರ್ಷಗಳಿಂದ ನನಗೆ ಅವರ ಒಡನಾಟ ಇದೆ. ನಾನು ಅವ್ರ ಮೇಲೆ ಭಾಳ ಗೌರವ ಇರೋವನು ಇದ್ದೇನೆ. ವರುಣ, ನಾನು ನನ್ನ ಸಂಸ್ಥೆಗಳಿರೋ ಜಾಗ, ನನ್ನ ಮನೆ ಇರೋ ಜಾಗ, ಹಾಗೆ ಚಾಮುಂಡೇಶ್ವರಿ ನನ್ನ ಕ್ಷೇತ್ರ, ನನ್ನ ಮತದಾನದ ಕ್ಷೇತ್ರ ಇತ್ತು. ಇದೀಗ ನಾನು ಶೃಂಗೇರಿಗೆ ಬಂದ ಮೇಲೆ ಅದು ಬದಲಾವಣೆ ಆಗಿದೆ. ನನ್ನ ಹುಟ್ಟೂರು ಶೃಂಗೇರಿನಲ್ಲೇ ನನ್ನ ಸಂಪೂರ್ಣ ಜೀವನ ಕಳಿಬೇಕಂತ ಯೋಚನೆ ಮಾಡಿದ್ದೇನೆ. ಆ ಏನು ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಕಡೆ ಹೇಳ್ತಾರೆ, ಏನಂತ ಹೇಳಿದ್ರೆ, ಬಗರ್ಮುಖ ಕುಮ್ಮ ಅಧ್ಯಕ್ಷರು ಹೇಳಿದ ಮಾತು ಸಹ ತಾಲೂಕು ಆಫೀಸ್ಗಳಲ್ಲಿ ನಡೆಯಲ್ಲ, ಲಂಚ ಭ್ರಷ್ಟಾಚಾರ ಮಿತಿ ಮೀರಿದೆ, ಯಾವುದೇ ಕೆಲಸ ಮಾಡಿಸ್ಬೇಕಾದ್ರೆ ಲಂಚ ಇಲ್ಲದೆ ಯಾವುದೇ ಅಧಿಕಾರಿಗಳು ಮುಂದುವರಿಯಲ್ಲ ಅನ್ನೋ ಮಾತು ಹೇಳ್ತಾರೆ. ಎಲ್ರಿಗೂ ಒಂದ್ಸರಿ ಇಡೀ ಕರ್ನಾಟಕಕ್ಕೆ ಶಾಕ್ ಆಗತ್ತೆ. ಯಾಕಂದ್ರೆ ಯಾರು ಹೇಳಬೇಕಾದವರು? ಇವತ್ತು ಅಧಿಕಾರದ ಕೇಂದ್ರ ಬಿಂದು ಮುಖ್ಯಮಂತ್ರಿಗಳು ಬಿಟ್ಟರೆ ಅವ್ರ ಮಗನೇ. ಅವ್ರ ಮಗನ ಅಧಿಕಾರ ವಿಧಾನಸೌಧ, ವಿಧಾನ ಪರಿಷತ್ತು ಅಥವಾ ಮಲ್ಟಿ ಸ್ಟೋರ್ ಬಿಲ್ಡಿಂಗು ಎಲ್ಲಿ ಕೇಳಿದ್ರೆ ರಾಜ್ಯದಲ್ಲಿ ಕಾಣುತ್ತೆ. ಅಂಥವ್ರು ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ ಅಂದರೆ ಭ್ರಷ್ಟಾಚಾರ ಎಲ್ಲಿವರೆಗೆ ಮುಟ್ಟಿದೆ ಅಂತ ಯೋಚನೆ ಮಾಡಿ. ಸತ್ಯವಾದ ಮಾತು. ಇವತ್ತು ಅಲ್ಲಿ ಸಾಗುವಳಿ ಚೀಟಿ ಬಗ್ಗೆ 9,000 ಚಿಲ್ಲರೆ ಸಾಗುವಳಿ ಚೀಟಿ ಬಗ್ಗೆ ಹೇಳ್ತೀರಿ. ಸಾಗುವಳಿ ಚೀಟಿ ಆದಮೇಲೆ ಯಾಕೆ ಸಾಗುವಳಿ ಚೀಟಿ ಆದವ್ರಿಗೆ ನೀವು ಖಾತೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಖಾತೆ ಮಾಡ್ಲಿಕ್ಕೆ ಆಗದೇ ಇರ್ಲಿಕ್ಕೆ ಕಾರಣ ಏನಂದ್ರೆ ಭ್ರಷ್ಟಾಚಾರ ಅನ್ನುವಂಥದ್ದು ಯಾರ ಮಟ್ಟದಲ್ಲಿ ಬೇರೂರು ಬಿಟ್ಟಿದೆ. ಇವತ್ತು ನಾನು ಖಾತೆ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ನಾವು RI, ಸಿರಿಸ್ತಾದಾರರು ಅಥವಾ AC, DDLR, ADLR, ಇವ್ರನ್ನೆಲ್ಲ ಹಿಡ್ಕೊಂಡು ಕೆಲಸನೇ ಮಾಡೋಕ್ಕಾಗಲ್ಲ.
ಭ್ರಷ್ಟಾಚಾರ ಅನ್ನೋದು ಆ ಲೆವೆಲ್ ರೀಚ್ ಆಗ್ಬಿಟ್ಟಿದೆ. ಇವತ್ತು ನಾವು ಭ್ರಷ್ಟಾಚಾರನ ತಡಿಬೇಕಂತ ಅಧಿಕಾರ ನಮ್ಮ ಕೈಲಿದೆ, ನಾವೇ ಮಾಡ್ಲಿಕ್ಕಾಗಲ್ಲ ಅಂದ್ರೆ ಸಾಮಾನ್ಯನ ಪರಿಸ್ಥಿತಿ ಏನಾಗಿರ್ಬೋದು? ಇವತ್ತು ಒಂದೇ ಒಂದು ಕರ್ನಾಟಕದಲ್ಲಿ ಹೇಳ್ತಾರೆ ಪೋಡಿ ಮುಕ್ತ ಕರ್ನಾಟಕ ಅಂತ. ಯಾವ್ದಾದ್ರೂ ಪೋಡಿ ಮುಕ್ತ ಮಾಡ್ಲಿಕ್ಕೆ ಸಾಧ್ಯ ಆಗಿದೆಯಾ? ಪೋಡಿ ಮುಕ್ತ ಬಿಟ್ಬಿಡಿ, ಎಲ್ಲಾದ್ರೂ ನಾವು ಮಿಸ್ಸಿಂಗ್ ರೆಕಾರ್ಡಲ್ಲಿ ಜಿಲ್ಲಾಧಿಕಾರಿಗಳು ಮಾಡಿದ ರೆಕಾರ್ಡನ್ನೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು ಕರ್ನಾಟಕದಲ್ಲಿ. ಜಿಲ್ಲಾಧಿಕಾರಿಗಳು ರೆವಿನ್ಯೂ ಡಿಪಾರ್ಟ್ಮೆಂಟ್ ಹೆಡ್ಡಿದ್ದಾರೆ. ಹಾಗಿರುವಾಗ ಪೋಡಿ ಮುಕ್ತ ಮಾಡ್ಲಿಕ್ಕೆ ಎಲ್ಲಿ ಸಾಧ್ಯ ಇದೆ? ಯಾವುದೇ ಒಂದು ರೈತ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ರೈತನ ಹತ್ರ ನಾವು ಒಂದು ಸಾಗುವಳಿ ಚೀಟಿ ಬಿಟ್ಬಿಟ್ಟು ಒಂದು RTCನ ಅಥವಾ ಏನು ಪೌತಿ ಖಾತೆ ಮಾಡ್ಬೇಕಾದ್ರೆ ರೈತನ ಹತ್ರ ಮಾಡ್ಲಿಕ್ಕೆ ಆಗ್ತಿಲ್ಲ. ಕಾರಣ ಭ್ರಷ್ಟಾಚಾರ ಮಿತಿ ಮೀರ್ಬಿಟ್ಟಿದೆ ಕರ್ನಾಟಕದಲ್ಲಿ. ನಾನು ಹಿಂದೆ BJP ಸರ್ಕಾರ ಇರುವಾಗ 42% ಸರ್ಕಾರ ಅನ್ನೋದನ್ನ ಎಲ್ಲ ಕಡೆಯಲ್ಲೂ ಪೋಸ್ಟರ್ ಹಾಕಿದ್ ನೋಡಿದ್ದೀನಿ. ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಯಾವ ಪೋಸ್ಟರು ಇಲ್ಲ. ಯಾಕಂದ್ರೆ 40% ಅನ್ನೋದು ಇಲ್ಲ ಅಲ್ವಾ? ಅಂದ್ರೆ ನಾವು ಭ್ರಷ್ಟಾಚಾರನ ತಡಿಲಿಕ್ಕೆ ಆಗದೆ ಇರ್ಲಿಕ್ಕೆ ಕಾರಣ ಏನಂದ್ರೆ, ನೀ ಅಧಿಕಾರದಲ್ಲಿ ಇರೋರೇ ನನ್ನ ಅಭಿಪ್ರಾಯ ಭ್ರಷ್ಟಾಚಾರನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಯಾವುದೇ ಒಂದು ಕಾಂಟ್ರಾಕ್ಟ್ ಅಥವಾ ಇವ್ರ ಕೆಲಸಕ್ಕೆ ಕಾಂಟ್ರಾಕ್ಟರ್ಗಳನ್ನು ಬಳಸ್ಕೊಳ್ತಾರೆ, ಅಧಿಕಾರಿಗಳನ್ನು ಬಳಸ್ಕೊಳ್ತಾರೆ. ಅಧಿಕಾರಿಗಳಿಂದ ಕೆಲಸ ಏನು ಲಂಚ ಕೊಡಿಸ್ತೀರಿ, ಲಂಚ ತಗೊಳ್ತೀರಿ, ಎಲ್ಲಿ ಹೋಗುತ್ತೆ ಕರ್ನಾಟಕ? ಕರ್ನಾಟಕದ ಪರಿಸ್ಥಿತಿ ಭ್ರಷ್ಟಾಚಾರ ಮುಕ್ತ ಅನ್ನುವಂಥದ್ದು ಮಾಡದೇ ಇರೋ ಪರಿಸ್ಥಿತಿ ಆಗಿದೆ. ಇದು ಕ್ಯಾನ್ಸರ್ ಅನ್ನೋದನ್ನ ಕ್ಯಾನ್ಸರ್ ಆದ್ರೂ ಗುಣಮುಖವಾಗತ್ತಂತೆ, ಅದನ್ನು ಬಿಟ್ಟು ಇದು ಯಾವುದೋ ಒಂದು ದೊಡ್ಡ ಕಾಯಿಲೆ ಬಂದ್ಬಿಟ್ಟಿದೆ. ಇದನ್ನೇನಾದ್ರೂ ನಾವೇನಾದ್ರೂ ತಡಿಬೇಕಾದ್ರೆ ಸರ್ಕಾರ ಕಾನೂನು ಪ್ರಕಾರ ಮಾಡ್ಲಿಕ್ಕಾಗಲ್ಲ. ಯಾರು ಅಧಿಕಾರ ಮತ್ತೆ ಯಾರು ಇವತ್ತು ಚುನಾಯಿತ ಪ್ರತಿನಿಧಿಗಳಿದ್ದೀರೋ, ಮೊದಲು ನಿಮ್ಮ ಸ್ಥಾನಮಾನ ಮೊದಲು ಹೇಗಿತ್ತು ಈಗ ಹೇಗಿದೆ ಅಂತ ಯೋಚನೆ ಮಾಡ್ಕೊಳ್ಳಿ. ನೋಡ್ತಾ ಇದ್ದೆ ನಾನು ಕರ್ನಾಟಕದಲ್ಲಿ ಏನಂದ್ರೆ ದೇಶದ ಇಬ್ಬರು ಮಹಾ ಶ್ರೀಮಂತರ ಏನು MLAಗಳಲ್ಲಿ ಕರ್ನಾಟಕದವರು ಎರಡನೇ ಸ್ಥಾನದಲ್ಲಿದ್ದಾರೆ, ಮಹಾರಾಷ್ಟ್ರದವರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಹಾಗಾದ್ರೆ ನೀವು ಚುನಾವಣಾ ರಾಜಕೀಯಕ್ಕೆ ಬರುವಾಗ ಯಾವ ಸ್ಥಾನದಲ್ಲಿ ಇದ್ರಿ ಅಂತ ಯೋಚನೆ ಮಾಡಿದ್ರೆ ಎಲ್ಲದೂ ಗೊತ್ತಾಗ್ಬಿಡುತ್ತೆ. ಎಲ್ಲಿದ್ದೀರಿ ಚುನಾವಣೆ ಅಂತೇಳಿ, ಎಲ್ಲಿದ್ದೀರಿ ಭ್ರಷ್ಟಾಚಾರ ಅಂತೇಳಿ. ಆದ್ರೆ ನಾನು ಸರ್ಕಾರಕ್ಕೆ ಹೇಳ್ತೇನೆ, ಮೊದಲು ಭ್ರಷ್ಟಾಚಾರನ ತಡಿಬೇಕಾಗಿದೆ. ಮೊನ್ನೆ ಒಂದು ಬಿಲ್, ಒಳ್ಳೆ ಬಿಲ್ ಪಾಸ್ ಆಯ್ತು. ಶಾಸಕರಿಗೆ ಸಚಿವರುಗಳಿಗೆ ಬೇಕಾದ ಅವರವೇನು ವೇತನನ ಯಾವುದೇ ಒಂದು ಚರ್ಚೆ ಇಲ್ಲದೆ ಯಾರಿಗೂ ಗೊತ್ತಿಲ್ಲದೆ ಒಂದೇ ನಿಮಿಷಕ್ಕೆ ಪಾಸ್ ಮಾಡ್ತಾರೆ. ಅಷ್ಟು ದೊಡ್ಡ ಬಿಲ್ ಪಾಸ್ ಮಾಡ್ಕೊಳ್ಳೋರು ನೀವು, ನಿಮ್ಮ ಜೀವನಕ್ಕೆ ದಾರಿ ಸರ್ಕಾರ ಇವತ್ತು ಸಂವಿಧಾನದಲ್ಲೇ ಕೊಟ್ಬಿಟ್ಟಿದೆ. ದಯವಿಟ್ಟು ನಾನು ಹೇಳೋದು ನಿಮಗೆ, ಯಾರು ಅಧಿಕಾರ ಇವತ್ತು ಅಧಿಕಾರದಲ್ಲಿದ್ದೀರೋ, ಭ್ರಷ್ಟಾಚಾರ ಏನು ಇವತ್ತು ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂದ್ಕೊಳ್ಳೆ ಟೀಕೆ ಮಾಡೋದಕ್ಕಿಂತನೂ ನಾವು ಅದರ ಹಿಂದೆ ಇರುವಂತ ಭ್ರಷ್ಟಾಚಾರದ ಒಂದು ವ್ಯಾಪ್ತಿ ನೋಡ್ಕೊಂಬಿಡಿ.
ಇವತ್ತು ವಿಲೇಜ್ ಅಕೌಂಟೆಂಟು, RI, ಶಿರಸ್ತೇದಾರರು, ತಾಲೂಕು ಆಫೀಸು, AC, DDLR, ADLR ಎಲ್ಲೂ ನಾವು ಏನೂ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮಿತಿ ಮೀರಿಬಿಟ್ಟಿದೆ ಈ ಸರ್ಕಾರ. ಈ ಕೂಡಲೇ ಭ್ರಷ್ಟಾಚಾರನ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ ಅಂದ್ರೆ ಎಲ್ಲ ಅಧಿಕಾರಿಗಳು ಎಚ್ಚರಿಕೆ ಗಂಟೆ ತಗೊಳ್ಬೇಕು. ಇವತ್ತು ನಾವು ಆಮೇಲೆ ಹೋಗಿ ಲೋಕಾಯುಕ್ತ ಕೊಟ್ಟು ಅಥವಾ ನಾವು PIL ಹಾಕೋದಕ್ಕಿಂತ ಭ್ರಷ್ಟಾಚಾರನ ತಳಮಟ್ಟದಲ್ಲೇ ಕಡಿಬೇಕಾಗತ್ತೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಏನು ಅರಣ್ಯ ಇಲಾಖೆಗಳಲ್ಲಿ ನೋಡಿದ್ರೆ ಒಂದು NOC ತಗೊಳ್ಬೇಕಾದ್ರೆ ಅರಣ್ಯ ಅವನು ಜಮೀನನ್ನು ಮಾರ್ಕೊಂಡ್ಬಿಡ್ಬೇಕಾಗತ್ತೆ, ತಗೊಳ್ಳಿಕ್ಕೆ ಆಗಲ್ಲ. ಹೆದರ್ಸ್ಲಿಕ್ಕೆ ಬಹಳ ಸುಲಭ ಕಾನೂನು, 108 ಕಾನೂನುಗಳಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಟ್ಟಿದೆ, ಅರಣ್ಯ ಇಲಾಖೆ ನಂದು ಅಂತ ಹೇಳ್ತಿದೆ. ಇದನ್ನು ಜಂಟಿ ಸರ್ವೆ ಇಲ್ಲದೇನೆ ಅರಣ್ಯ ಇಲಾಖೆ ನಂದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹ ಮಾಡ್ಲಿಕ್ಕೆ ಇನ್ನೊಂದು ಕಾನೂನು ಅಂತ ಆಗ್ಬಿಟ್ಟಿದೆ. ಈಗ ಇದನ್ನ ನೀವು ತಳ್ಳಿ, ಮೊನ್ನೆ ಇನ್ನೊಂದು ಕಾನೂನು ನೋಡಿದೆ, ವಿಧಾನಸಭೆಯಲ್ಲಿ ಪಾಸ್ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಯಾವುದೇ ಖಾಸಗಿ ಲೇಔಟ್ ಪಾಸ್ ಆಗ್ಬೇಕಾದ್ರೆ ಮತ್ತೆ ಅದನ್ನು ಸರ್ಕಾರಕ್ಕೆ ಹೋಗಿ ಬರ್ಬೇಕಂತ. ಇರೋ ಡಿಪಾರ್ಟ್ಮೆಂಟ್ಗಳಿಗೆ ಭ್ರಷ್ಟಾಚಾರ ಕೊಡ್ಲಿಕ್ಕೆ ಆಗಲ್ಲ, ಮತ್ತೆ ಸರ್ಕಾರಕ್ಕೆ ಹೋಗಿ ಬಂದ್ರೆ ಆ ಸರ್ಕಾರಕ್ಕೆ ಹೋಗಿ ಬರ್ಬೇಕಾದ್ರೆ ಆನೆನೇ ಸಾಕ್ಬೇಕಾದ್ರೆ ಎಷ್ಟು ಭ್ರಷ್ಟಾಚಾರ ಆಗುತ್ತೆ. ನಾನು ಈಗಲಾದ್ರೂ ಹೇಳೋದಿಷ್ಟೇ, ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಿಮ್ಮ ಮನೆಯಲ್ಲೇ ನಿಮಗೆ ಎಚ್ಚರಿಕೆ ಗಂಟೆ ಕೊಟ್ಟಿದೆ. ನಿಮ್ಮ ಮಗನೇ ಅದನ್ನು ಹೇಳಿದ್ದಾರೆ, ಒಬ್ಬ ಡಾಕ್ಟರ್ ಅವರು, ಏನೋ ವೃತ್ತಿಯಲ್ಲಿ ಡಾಕ್ಟರ್ ಇದ್ದವ್ರು ಹೇಳಿದ್ದಾರೆ. ಇವತ್ತು ಅದಕ್ಕೆ ಇಡೀ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಈ ಒಂದು ಸರಿ ನೀವು ಆತ್ಮಾವಲೋಕನ ಮಾಡಿಕೊಂಡು ಭ್ರಷ್ಟಾಚಾರ ನಿಲ್ಲದೆ ಇದ್ರೆ ಕರ್ನಾಟಕದಲ್ಲಿ 1 ರೂಪಾಯಿ ಕೆಲಸನ 1,000 ರೂಪಾಯಿ ಕೊಟ್ಟರು ಕೆಲಸ ಆಗಲ್ಲ. ಅದರಿಂದ ಇದನ್ನು ಭ್ರಷ್ಟಾಚಾರ ನಿರ್ಮೂಲನೆಗೆ ಹೆಜ್ಜೆ ಇಡ್ಲಿಕ್ಕೆ ಸಿದ್ದರಾಮಯ್ಯನವ್ರ ಮಾತನ್ನ ಎಚ್ಚರಿಕೆ ಗಂಟೆ ಅಂತ ತಗೊಳ್ಳಿ ಅಂತೇಳಿ ಹೇಳಲಿಕ್ಕೆ ಬರ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.